ನಮಸ್ಕಾರ ರೀ ಎಲ್ಲ ನನ್ನ ಯೂಟ್ಯೂಬ್ ಮಂದಿಗೆ, Nirmala S M YouTube ಚಾನಲ್ಗೆ ಸ್ವಾಗತ ರೀ. ನಾ ಇವತ್ತಿನ ವಿಡಿಯೋದಾಗ ಶಿರಾ ಮಾಡೋದು ತೋರಿಸ್ಲತ್ತೀನಿ ರೀ. ಶಿರಾ ಅಥವಾ ಕೇಸರಿ ಬಾತ. ಇದು ನಮ್ಮ ಕಡೆ ನೈವೇದ್ಯಕ್ಕೆ ಕಂಪಲ್ಸರಿ ಇರಲೇಬೇಕು ರೀ ಶಿರಾ. ಮತ್ತು ಇದು ಮೆತ್ತ ಮೆತ್ತಗಂಗಿ ಹೆಂಗೆ ಮಾಡೋದಂತ ನಾ ತೋರಿಸ್ತೇನೆ ರೀ. ಸ್ವಲ್ಪ ಹೊತ್ತು ಆರ್ಸಿ ತಿಂದ್ರೆ ಉದುರು ಆಗ್ತೈತೆ ರೀ, ಬಿಸಿ ಬಿಸಿ ತಿಂದ್ರೆ ಮೆತ್ತಗಿರ್ತೈತಿ. ಭಾಳ ಅಂದ್ರೆ ಭಾಳ ಹೆಲ್ದಿ ರೆಸಿಪಿ ಐತ್ರಿ ಇದು. ಸಣ್ಣ ಹುಡುಗರಿಗಂತೂ ಟಿಫಿನ್ಗೆ ಹೇಳಿ ಮಾಡಿಸಿದ್ದ ಅಂತ ರೆಸಿಪಿ ರೀ ಇದು. ಒಂದು ಸತಿ ಟ್ರೈ ಮಾಡಿ ನೋಡಿರಿ, ಎಷ್ಟು ಚಂದ ಅಳವಡ್ದೈತೆ ನೋಡಿರಿ. ಇದು ಹೆಂಗೆ ಮಾಡ್ದಂತ ನೋಡೋಣ ಬರ್ರಿ. ಇಲ್ಲಿ ನಾ ಡ್ರೈ ಫ್ರೂಟ್ಸ್ ತೊಗೊಂಡೇನಿ ರೀ, ಬಾದಾಮ ಮತ್ತು ಒಣ ದ್ರಾಕ್ಷಿ ಇವೆರಡು ತೊಗೊಂಡೇನಿ ರೀ. ನಿಮಗೆ ಬೇಕಂದ್ರೆ ಇನ್ನೂ ಹಾಕ್ಕೋಬೋದು ರೀ. ಇಲ್ಲಿ ನಾ ಒಂದು ಕಪ್ ರವೆ ತೊಗೊಳತ್ತೀನಿ ರೀ, ಮೀಡಿಯಮ್ ಸೈಜ್ ರವೆ, ದಮ್ಮನೂ ಅಲ್ರಿ ಸಣ್ಣ ಅಲ್ರಿ. ಒಂದು ಕಪ್ಗೆ ಒಂದು ಸ್ವಲ್ಪ ಕಡಿಮೆ ತೊಗೊಂಡೇನಿ ರೀ. ನೀವು ಒಂದು ಕಪ್ ತೊಗೋರಿ, ಅಂದ್ರೆ ನಿಮಗೆ ಒಂದು ಅಳತೆ ಸಿಗ್ತೈತೆ ರೀ ಮೆಜರ್ಮೆಂಟ ಮಾಡ್ಕೊಳಕ್ಕೆ. ಇಲ್ಲಿ ಒಲೆ ಮ್ಯಾಗ ಒಂದು ಪಾತ್ರೆ ಇಟ್ಕೊರಿ, ಯಾವ ಥರ ಮಾಡ್ಕೋತೀರಿ ಅದು. ನಾ ಇಲ್ಲಿ ಒಂದು ಸಣ್ಣ ಕಡಾಯಿ ಇಟ್ಕೊಂಡೇನಿ ರೀ. ಇದ್ರಾಗ ಒಂದು ಎರಡು ಚಮಚ ಗಟ್ಟ ತುಪ್ಪ ಹಾಕ್ಲತ್ತೀನಿ ರೀ. ಇದು ಎಣ್ಣೆ ಅಲ್ರಿ, ತುಪ್ಪ ಐತಿ, ಎಮ್ಮೆ ತುಪ್ಪ ಹಿಂಗೆ ಇರ್ತೈತೆ ರೀ. ಇದ್ರಾಗ ಒಣ ದ್ರಾಕ್ಷಿ ಹಾಕೊಳತ್ತೀನಿ ರೀ. ಒಣ ದ್ರಾಕ್ಷಿ ಒಂದು ಸ್ವಲ್ಪ ಹುರ್ಕೋಬೇಕ್ರಿ. ಸಣ್ಣ ಇಡ್ರಿ ಗ್ಯಾಸ, ಜೋರು ಇಡಬೇಡ್ರಿ. ನೋಡಿರಿ ಹಿಂಗೆ ಉಬ್ಬಿ ಬರಬೇಕು. ಈಗ ಹುರಿದವನ್ನ ತಕ್ಕೊಳತ್ತೀನಿ. ಇದಕ್ಕೆ ಮತ್ತು ಒಂದು ಸ್ವಲ್ಪ ಗೋಡಂಬಿ ಹಾಕೊಂಡ್ರಿ, ಕಟ್ ಮಾಡೀನಿ ರೀ. ಈ ಗೋಡಂಬಿನೂ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಷ್ಟು ಆಗಟ್ಟ ಹುರ್ಕೊಂಡ್ರಿ. ಇದು ಆದ್ಮೇಲೆ ನಾವೇನು ರವೆ ಇಟ್ಟಿದ್ದೇವಲ್ರಿ, ಅದ ಕಡಾಯಿದಾಗ ಹಾಕ್ಕೊಂಡು ಹುರ್ಕೊಳತ್ತೀನಿ ರೀ. ಗ್ಯಾಸ ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಹುರ್ಕೋಬೇಕ್ರಿ, ಇಲ್ಲಂದ್ರೆ ದೊಡ್ಡ ಉರಿಯಾಗ ಹುರ್ಕೊಂಡೆ ಅಂದ್ರೆ ಅದು ಹೊತ್ತತ್ರಿ. ಅದಕ್ಕೆ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡು ಚೆಂದಂಗಿ ಹುರ್ಕೋಬೇಕ್ರಿ. ಕಲರ್ ಚೇಂಜ್ ಆಗಬೇಕು ಮತ್ತು ಹೊತ್ತಿಸ್ಬೇಡ್ರಿ, ಕೈ ಬಿಡ್ಲಾರ್ದಂಗೆ ಚೆಂದಂಗಿ ಹುರ್ಕೋರಿ. ನೋಡಿರಿ ಈಗ ನಮ್ಮ ರವೆ ಹುರಿದೈತ್ರಿ, ನಿಮ್ಗೆ ತೋರಿಸ್ಲತ್ತೀನಿ. ಹಿಂಗೆ ಕಲರ್ ಚೇಂಜ್ ಆಗ್ಬೇಕ್ರಿ. ಈ ಕಲರ್ ಚೇಂಜ್ ಆಗೈತ್ರಿ, ನಾ ಹುರ್ಕೊಂಡೇನಿ ರೀ. ಇದನ್ನ ಒಂದು ಪ್ಲೇಟ್ ಒಳಗೆ ತಕ್ಕೊಳತ್ತೀನಿ ರೀ. ತಕ್ಕೊಂಡು ನಿಮಗೆ ತೋರಿಸ್ತೀನಿ ದಮ್ರಿ ಹೆಂಗೆ ಹುರಿದೈತೆ ಅಂತ ನೋಡಿರಿ. ಹಿಂಗೆ ಹೊತ್ತಸ್ಲಕ್ಕ ಹೋಗಬೇಡ್ರಿ, ಹಿಂಗೆ ಕಲರ್ ಚೇಂಜ್ ಆಗ್ಬೇಕ್ರಿ. ಆಮೇಲೆ ಅದೇ ಕಡಾಯಿ ಇಟ್ಕೊಂಡು ಇಲ್ಲಿ ನಾ ಒಂದು ಕಪ್ ರವಾಕ ಎರಡೂವರೆ ಕಪ್ ಆಗೋಷ್ಟು ನೀರು ಹಾಕ್ಲತ್ತೀನಿ ರೀ. ಒಂದು ಕಪ್ ರವಾಕ ಎರಡೂವರೆ ಕಪ್ ನೀರು ಬರೋಬ್ಬರಿ ಆಗ್ತೈತೆ ರೀ. ಭಾಳ ಉದುರ್ನೂ ಆಗೋದಿಲ್ಲ ರೀ, ಭಾಳ ತೆಳುನೂ ಆಗೋದಿಲ್ಲ ರೀ. ಇದಕ್ಕೆ ಒಂದು ಚಿಟಿಕಿ ಉಪ್ಪು ಹಾಕ್ಲತ್ತೀನಿ ರೀ. ಉಪ್ಪು ಹಾಕೋದ್ರಿಂದ ಅದೊಂದು ಟೇಸ್ಟ ಬೇರೆ ಬರ್ತೈತೆ ರೀ. ಯಾವುದೇ ಸ್ವೀಟ್ ಮಾಡಬೇಕಾದ್ರೂ ನಾವು ಒಂದು ಚಿಟಿಕಿ ಉಪ್ಪು ಹಾಕೋಬೇಕು ರೀ. ಈಗ ನೀರು ಕುದ್ದವ್ರಿ, ಇದಕ್ಕೆ ನಾ ರವೆ ಹಾಕ್ಕೊಳತ್ತೀನಿ ರೀ. ಎಲ್ಲ ರವೆ ಹಾಕ್ಕೊಂಡು ಚೆನ್ನಾಗಿ ನೀರು ಸಂಗಟ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಅಂದ್ರೆ ಉಪ್ಪಿಟ್ಟು ಕದ ಹೆಂಗೆ ಮಾಡ್ತೀವಲ್ಲ ರೀ, ಹಂಗೆ ಸೇಮ್ ಹಾಗೆ ಹಾಕ್ಕೊಂಡು ತಿರುವ್ಯಾಡ್ಲತ್ತೀನಿ. ಇದು ಒಂದು ಸ್ವಲ್ಪ ಗಟ್ಟಿ ಆದ್ಮೇಲೆ ಇದಕ್ಕೆ ನಾನು ಒಂದು ಕಪ್ಪ ರವಾಕ ಒಂದು ಸ್ವಲ್ಪ ಕಡಿಮೆ ಒಂದು ಕಪ್ಪ ಸಕ್ರೆ ಹಾಕ್ಕೊಳತ್ತೀನಿ. ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕಾಯ್ತಂದ್ರೆ ಬರೋಬ್ಬರಿ ಒಂದು ಕಪ್ ಹಾಕೋರಿ. ನಂಗೆ ಅಷ್ಟೊಂದು ಸ್ವೀಟ ಸರಿ ಅನ್ಸಲ್ಲ ಹೇಳಿ ಒಂದು ಸ್ವಲ್ಪ ಕಮ್ಮಿ ಹಾಕೊಂಡ್ರಿ. ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ರವೆ ಸಂಗಟ. ನಾ ಈಗ ಮಾಡ್ಲತ್ತೀನಿ ನೋಡಿರಿ ಹಿಂಗೆ. ಇದನ್ನ ಮಾಡಿ ಒಂದು ಎರಡು ಮೂರು ನಿಮಿಷ ಕುದಿಯಾಕೆ ಬಿಡ್ಬೇಕು ರೀ. ಎರಡು ಮೂರು ನಿಮಿಷ ಅಷ್ಟೇ ಸಾಕು. ಎರಡು ಮೂರು ನಿಮಿಷ ಆದ್ಮೇಲೆ ಅದು ಲೋ ಫ್ಲೇಮ್ದಾಗ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಏನು ನಾವು ಹುರಿದಿಟ್ಕೊಂಡಿಲ್ಲ ಅದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನು ಗ್ಯಾಸ್ ಬಂದ್ ಮಾಡಿ ಒಂದು ಐದು ನಿಮಿಷ ಇಡ್ಬೇಕು ರೀ ಆರ್ಲಕ್ಕ. ಆರ್ಲಕ್ಕೆ ಇಟ್ಮೇಲೆ ನೋಡಿರಿ, ನಾನು ನಿಮ್ಗೆ ತೋರಿಸ್ಲತ್ತೀನಿ ಎಷ್ಟು ಚಂದಾಗಿ. ಈಗ ನಮ್ಮ ಶಿರಾ ಅಥವಾ ಕೇಸರಿ ಭಾತ ರೆಡಿ ಆಗೈತ್ರಿ. ಇಷ್ಟ ಆದ್ರೆ ಲೈಕ್, ಶೇರ, ಸಪೋರ್ಟ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದ.